ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆ ಎಲ್ಲ ಪ್ರಕ್ರಿಯೆಗಳು ಕೂಡ ಇವತ್ತು ಅಂತಿಮವಾಗಿ ಮುಗಿದಿದೆ. 2019 ಮತ್ತು 24ನೇ ಸಾಲಿನ ಏನು ಆಡಳಿತ ಮಂಡಳಿಯ ನಿರ್ದೇಶಕರ ಆಡಳಿತ ಮಂಡಳಿ ಇತ್ತು, ಅದರ ಅಧಿಕಾರಾವಧಿ ಮುಗಿದಿರುವಂತಹ ಕಾರಣಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ ಒಂದು ಚುನಾವಣಾಧಿಕಾರಿಯನ್ನು ನೇಮಕವನ್ನು ಮಾಡಿ ಎಲ್ಲಾ ತಾಲೂಕು ಯೋಜನೆ ಶಾಖೆಗಳು ಮತ್ತು ಜಿಲ್ಲಾ ಶಾಖೆಗಳಲ್ಲಿ ಹೊಸ ನಿರ್ದೇಶಕರುಗಳನ್ನು ಆಯ್ಕೆ ಮಾಡಿ ಮತ್ತೆ ಅದು ಆಡಳಿತ ಮಂಡಳಿಯನ್ನು ರಚನೆ ಮಾಡುವಂತಹ ಕಾರಣಕ್ಕಾಗಿ ಇವತ್ತು ಚುನಾವಣೆಗಳನ್ನು ನಡೆಸಿ ಪ್ರತಿ ಇಲಾಖೆಯಲ್ಲೂ ಕೂಡ ಸಾಗರ ತಾಲೂಕಿನಲ್ಲಿ ವಿಶೇಷವಾಗಿ 24 ಇಲಾಖೆಗಳಲ್ಲಿ 34 ನಿರ್ದೇಶಕರುಗಳ ಆಯ್ಕೆಯಾಗಿದೆ. ಆಯ್ಕೆಯ ಪ್ರಕ್ರಿಯೆ ಕೂಡ ಸಂಪೂರ್ಣವಾಗಿ ಮುಗಿದಿದೆ. ನೂತನವಾಗಿ ಆಯಾ ಇಲಾಖೆಗಳಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನಿರ್ದೇಶಕ ನನ್ನ ತಾಲೂಕಿನ ಸರ್ಕಾರಿ ನೌಕರರ ಬಂಧುಗಳಿಗೆ ಯಾವ್ಯಾವ ಇಲಾಖೆಯಲ್ಲಿ ನಿರ್ದೇಶಕರ ಆಯ್ಕೆಯಾಗಿದ್ರು ಅವರೆಲ್ಲರೂ ಕೂಡ ಮೊದಲನೇದಾಗಿ ನಾನು ಶುಭಾಶಯಗಳನ್ನು ತಿಳಿಸ್ತೇನೆ. ಇವತ್ತು ಅಂತಿಮ ಘಟ್ಟ ಅಧ್ಯಕ್ಷರ ಆಯ್ಕೆ, ರಾಜ್ಯ ಪರಿಷತ್ ಸದಸ್ಯರ ಆಯ್ಕೆ, ಸ್ಟೇಟ್ ಕೌನ್ಸಿಲ್ ಬಾಡಿಯ ಆಯ್ಕೆ ಮತ್ತೆ ಖಜಾಂಚಿ ಅವರ ಆಯ್ಕೆ ಇವತ್ತಿತ್ತು. ಖಜಾಂಚಿ ಅವರದು ಅವಿರೋಧವಾಗಿ ಆಯ್ಕೆ ಆಗಿರುವಂತಹ ಕಾರಣಕ್ಕಾಗಿ ಅಧ್ಯಕ್ಷರ ಮತ್ತೆ ರಾಜ್ಯ ಪರಿಷತ್ ಸದಸ್ಯರ ಆಯ್ಕೆಯಾಗಿದೆ. ಇವತ್ತು ಅತ್ಯಂತ ಪಾರದರ್ಶಕವಾಗಿ ಚುನಾವಣಾಧಿಕಾರಿಗಳು ಈ ಒಂದು ಚುನಾವಣೆ ಪ್ರಕ್ರಿಯೆಯನ್ನು ಮುಗಿಸಿ ಅರಣ್ಯ ಇಲಾಖೆಯ ಸಂತೋಷ್ ಕುಮಾರ್ ಆಗಿರ್ತಕ್ಕಂಥ ನನ್ನನ್ನ ಅಧ್ಯಕ್ಷನನ್ನಾಗಿ ಎಲ್ಲಾ ನಿರ್ದೇಶಕರು ಕೂಡ ಆಯ್ಕೆಯನ್ನು ಚುನಾವಣೆ ಪ್ರಕ್ರಿಯೆ ಮೂಲಕ ಮಾಡಿಕೊಟ್ರು. ಹಾಗೆಯೇ ರಾಜ್ಯ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಶಿಕ್ಷಣ ಇಲಾಖೆಯ ದೇವೇಂದ್ರಪ್ಪ ಕೆ ಇವರನ್ನು ಆಯ್ಕೆ ಮಾಡಿದ್ದಾರೆ. ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ನಮ್ಮನ್ನ ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ತಾಲೂಕಿನ ಸಮಸ್ತ ನೌಕರ ಬಾಂಧವರಿಗೆ, ಎಲ್ಲಾ ಇಲಾಖೆಯ ನೌಕರ ಬಾಂಧವರಿಗೆ ಮತ್ತೆ ಚುನಾವಣೆಗೆ ಬಹಳ ಅಚ್ಚುಕಟ್ಟಾಗಿ ತಾಲೂಕಿನಲ್ಲೇ ಬಹಳ ವಿಶೇಷವಾಗಿ ಅದು ಸಾಗರ ತಾಲೂಕಿನ ನೌಕರರು ಅತ್ಯಂತ ಸಂಯಮದಿಂದ ಪಾರದರ್ಶಕವಾಗಿ ಚುನಾವಣೆ ನಡೆಯಲಿಕ್ಕೆ ಒಂದು ಹಬ್ಬದ ರೀತಿಯಲ್ಲಿ ಅವರೆಲ್ಲರೂ ಕೂಡ ಸಹಕಾರವನ್ನು ಮಾಡಿದ್ದಾರೆ. ಹಾಗಾಗಿ ಎಲ್ಲ ಸಮಸ್ತ ಅಧಿಕಾರಿಗಳು, ನೌಕರರು ಬಾಂಧವರಿಗೆ ನಾನು ಈ ಸಂದರ್ಭದಲ್ಲಿ ಹೊಸ ನೂತನ ಬಾಡಿಯ ಆಡಳಿತ ಮಂಡಳಿ ಇದೆ, ನಮ್ಮ ಪರವಾಗಿ ಶುಭಾಶಯಗಳನ್ನು ತಿಳಿಸ್ತೇನೆ. ನಮ್ಮ ಮುಂದೆ ನೌಕರರ ಬೇಕು ಬೇಡಿಕೆಗಳು, ಕಷ್ಟ ಸುಖಗಳ ಬಗ್ಗೆ ಅನೇಕ ಚಿಂತನೆಗಳಿದೆ. ಈ ಸಂಘವನ್ನು ಬಲಪಡಿಸುವಂತ ನಿಟ್ಟಿನಲ್ಲಿ, ಈ ಸಂಘವನ್ನು ಸಮಾಜಮುಖಿಯಾಗಿ ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ, ಹಾಗೆಯೇ ಬರುವಂತಹ ದಿನಮಾನಗಳಲ್ಲಿ ನಮ್ಮ ನೌಕರರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತಹ ಅನೇಕ ಆಲೋಚನೆಗಳು ನಮ್ಮ ನೂತನ ಬಾಡಿಯಲ್ಲಿ ಮತ್ತೆ ನಿರ್ದೇಶಕರಲ್ಲಿದೆ. ನಾವೆಲ್ಲರೂ ಕೂಡ ಒಮ್ಮತದ ನಿರ್ಣಯವನ್ನು ಮಾಡಿ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಅನೇಕ ಏನು ಸಮಸ್ಯೆಗಳು ನೌಕರದಿದೆ, ಒಂದು ಲೋಕಲ್ ಆಗಿರ್ತಕ್ಕಂಥ ಸಮಸ್ಯೆಗಳಿರ್ಬೋದು ಅಥವಾ ಸ್ಟೇಟ್ ಲೆವೆಲ್ ಇಶ್ಯೂಸ್ಗಳಿರ್ಬೋದು, ಸರ್ವಿಸ್ ಮ್ಯಾಟರ್ಸ್ಗಳು, ವೈಯಕ್ತಿಕವಾಗಿ ನೌಕರರಿಗೆ ಸ್ಪಂದಿಸುವಂತ ಕೆಲಸವನ್ನ ನಮ್ಮ ಯುವ ಪದಾಧಿಕಾರಿಗಳು ಏನ್ ನಿರ್ದೇಶಕರಿದ್ದೇವೆ, ಎಲ್ಲ ಇಲಾಖೆಯ ನಿರ್ದೇಶಕರು ಮಿತ್ರರು ಕೂಡ ಒಟ್ಟಾಗಿ ಈ ಸಂಘವನ್ನು ತೆಗೆದುಕೊಂಡು ಹೋಗುವಂತ ಪ್ರಯತ್ನವನ್ನು ಮಾಡ್ತೇವೆ. ಎಲ್ಲ ಈ ತಾಲೂಕಿನ ಒಂದು ಸಾರ್ವಜನಿಕರು, ಈ ತಾಲೂಕು ಆಡಳಿತ, ಮಾಧ್ಯಮ ಮಿತ್ರರು ಮತ್ತೆ ವಿಶೇಷವಾಗಿ ನಮ್ಮ ನೌಕರರಿಗೆ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ನಾನು ತಿಳಿಸ್ತೇನೆ.
ಸರ್, ಈಗ ಅರಣ್ಯ ಇಲಾಖೆಯಲ್ಲಿ ನೀವು ಚುನಾವಣೆ ಇತ್ತಾಗಲೂ ಷಡ್ಯಂತ್ರ ಆಗಿತ್ತು, ನಿಮ್ಮ ವಿರುದ್ಧ ಷಡ್ಯಂತ್ರ ಆಗಿತ್ತು. ಬಟ್ ಈ ಚುನಾವಣೆಯಲ್ಲೂ ಷಡ್ಯಂತ್ರ ಆಗಿತ್ತು. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಇಲ್ಲ, ಅದನ್ನ ನಾನು ಷಡ್ಯಂತ್ರ ಅಂತೇಳಿ ನಾನು ಕರಲಿಕ್ಕೆ ಹೋಗಲ್ಲ.
ಅಲ್ಲ, ನಿಮ್ಗೆ ಸೋಲ್ಸ್ಬೇಕಂದ್ರೆ ಷಡ್ಯಂತ್ರ ಆಗಿತ್ತು, ಬೇರೆ ಬೇರೆ ತರ ಆಗಿತ್ತು.
ಹೌದು ಸರ್, ಅದು ನಿಮ್ಮ ಅಭಿಪ್ರಾಯ. ಆದ್ರೆ ಇಲ್ಲ ಸರ್, ಈಗ ವ್ಯವಸ್ಥೆ ಏನು ಇಲಾಖೆಯಲ್ಲಿ ಏನೇನು ಯಾವ್ಯಾವ ರೀತಿಯಾದಂತಹ ಬೆಳವಣಿಗೆಗಳಿದೆ ಅದೆಲ್ಲ ತಮಗೆ ಗೊತ್ತಿದೆ.
ಅಲ್ಲಿ ನಿಮ್ಮ ಗಮನಕ್ಕೆ ಇತ್ತ ಅದು?
ಅವೆಲ್ಲವನ್ನು ಕೂಡ ಅತ್ಯಂತ ವಿಶ್ವಾಸದಿಂದ ಎದುರಿಸುವಂತ ವಿಶ್ವಾಸ ಇದೆ. ಆ ಮೂಲಕ ನಾನು ಅದು ಬಗೆಹರಿಸ್ಕೊಳ್ತೇನೆ.
ಸರ್, ಈಗ ಸರ್ಕಾರಿ ನೌಕರರಿಗೆ NPS ಅದ್ರ ಬಂದು ಬಹಳ ಇದಾಗಿದೆ. ಅದ್ರ ಬಗ್ಗೆ ನಿಮ್ದು ಹೋರಾಟ ಯಾವ ರೀತಿ ಮುಂದೆ? ನೀವು ಅಧ್ಯಕ್ಷರಾಗಿದ್ದೀಗ.
ಸರ್, ನಾವು ಮೊಟ್ಟ ಮೊದಲನೇದಾಗಿ ಈ ಸಂಘಟನೆಗೆ ಬರುವಂತಹ ಪ್ರಯತ್ನವನ್ನು ಮಾಡಿದಾಗ NPS ಅಂತಕ್ಕಂಥ ಒಂದು ಅವೈಜ್ಞಾನಿಕ ಯೋಜನೆಯನ್ನ, ಏನು ನೌಕರರಿಗೆ ನಿವೃತ್ತಿಯ ನಂತರ ಒಂದು ಆರ್ಥಿಕ ಅಭದ್ರತೆಯನ್ನು ಉಂಟು ಮಾಡ್ತಕ್ಕಂಥ, ಸಾಮಾಜಿಕ ಅಸಮಾನತೆಯನ್ನು ಉಂಟು ಮಾಡ್ತಕ್ಕಂಥ ಈ ಒಂದು ಅವೈಜ್ಞಾನಿಕ ಯೋಜನೆ ರದ್ದುಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮೆಲ್ಲರ ನೌಕರರ ಭರವಸೆ ಉಳಿಸ್ಕೊಳ್ಳಿಕ್ಕೆ ನಾವು ಸಂಘಟನೆಗೆ ಬಂದಿದ್ದು. ಈ ಮುಂದಿನ ದಿನಗಳಲ್ಲಿ ನೌಕರರು ಏನು ಒಂದು ಜವಾಬ್ದಾರಿಯುತವಾದಂಥ ಸ್ಥಾನವನ್ನು ಕೊಟ್ಟಿದ್ದಾರೆ, ಅದರ ಮೂಲಕ ನಾನು ಈ NPS ಅನ್ನ ರದ್ದುಪಡಿಸುವಂತ ವಿಚಾರದಲ್ಲಿ ಪ್ರತಿ ಬಾರಿಯೂ ಕೂಡ ನನ್ನ ಮೊದಲನೇ ಕೂಗು NPS ಅನ್ನು ರದ್ದುಪಡಿಸುವಂತದ್ದಾಗಿರುತ್ತೆ. ಅದು ಜಿಲ್ಲಾ ಸಂಘದಲ್ಲಿರ್ಬೋದು ಅಥವಾ ರಾಜ್ಯ ಸಂಘದಲ್ಲಿರ್ಬೋದು. ಆ ನಿರ್ಣಯಗಳನ್ನು ತೆಗೆದುಕೊಂಡು ಅತಿ ಶೀಘ್ರದಲ್ಲೇ NPS ಅನ್ನು ರದ್ದುಪಡಿಸುವಂತ ವಿಚಾರದಲ್ಲಿ ನಮ್ಮೆಲ್ಲ ಪದಾಧಿಕಾರಿಗಳು, ಆಡಳಿತ ಮಂಡಳಿಯಲ್ಲಿರ್ತಕ್ಕಂಥ ಎಲ್ಲ ನಿರ್ದೇಶಕರು ಕೂಡ ಒಟ್ಟಾಗಿ ಹೋರಾಟವನ್ನು ಮಾಡ್ತೇನೆ ಅಂತಕ್ಕಂಥದ್ದು ಹೇಳ್ತೀನಿ.
ದೇವೇಂದ್ರಪ್ಪನವರಿಗೆ, ಸಹದೇವ್ ಅವರಿಗೆ, ನೌಕರ ಸಂಘದ ಎಲ್ಲ ನಿರ್ದೇಶಕರುಗಳಿಗೆ.
ಕಂಗ್ರಾಟ್ಸ್ ಹೇಳಕ್ ಬಂದಿರೋದು.